ನೋಡಿ, ಪಂಚಮುಖಿ ಆಂಜನೇಯನ ಬಗ್ಗೆ ಚರಿತ್ರೆ ನೋಡಿಸುವಾಗ್ಲೇ ಹೆಚ್ಚು ಕಮ್ಮಿ 5-6 ಮಾರುತಿಗಳ ಎಂಟ್ರಿ ಆಯ್ತು.
ಕೂಡ ಒಲವಿನ ಸವಾಲು. ದರ್ಶನ ಮಾಡುವಂತ ಭಕ್ತರು ಪೂರ್ವ ಪೂರ್ವ ಭಾಗದಲ್ಲಿ ಬರ್ತಕ್ಕಂಥದ್ದು, ಪೂರ್ವ ಆಗ್ನೇಯದಿಂದ ಪೂರ್ವ ಭಾಗಕ್ಕೆ ಬರ್ತಕ್ಕಂಥದ್ದು. ಭಕ್ತರು ಸರದಿ ಸಾಲಿನಲ್ಲಿ ಬಂದು ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನವನ್ನು ಪಡೆಯತಕ್ಕದ್ದು. ಫೋಟೋ ವಿಡಿಯೋ ತೆಗೆಯಬಾರದು. ಕಳ್ಳರಿದ್ದಾರೆ.
ಪಂಚಮುಖಿ ಆಂಜನೇಯ ಸ್ವಾಮಿ ನೋಡೋಕ್ ಮುಂಚೆ ಇಲ್ಲಿ ಸ್ವಾಮಿಯವರ ಪಾದದ ದರ್ಶನ ಆಗುತ್ತೆ. ಇದು ಕುರಿತು ಇಲ್ಲಿನ ಅರ್ಚಕರು ಮಾಹಿತಿ ಕೊಡ್ತಾರೆ. ಸ್ವಾಮಿ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಸುರೇಶ್ ಅಂತ.
ಇದೇನ್ ವಿಶೇಷ ಏನು ಈ ಪಾದದ?
ಇದು ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ ಉದ್ಭವ ಆಗಿರೋದು.
ಹಾ
ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವರಹ, ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ, ಸ್ವಯಂಭೂ ಪಾದ.
ಹಾ
ಇಲ್ಲಿ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗೆ ದಾರಿ ತೋರಿಸಿದಾಗ ಆಗ ಉದ್ಭವ ಆಗಿರೋದು ಪಂಚಮುಖಿ ಆಂಜನೇಯ ಸ್ವಾಮಿ ಪಾದ. ಸರ್ವಸಿದ್ಧಾಂತರ ಇದೆ, ಬೀಜಾಕ್ಷರ ಬದು ಪೂಜೆ ಆಗಿರುತ್ತದೆ.
ಹಾ
ಭಯ ದೃಷ್ಟಿಗೆ ಎಲ್ಲದಕ್ಕೆ ಬರುತ್ತೆ. ಚಿಕ್ಕ ಮಕ್ಕಳು ದೊಡ್ಡವರು ಯಾರಾದ್ರೂ ಕಟ್ಕೋಬಹುದು. ಎಲ್ಲದಕ್ಕೆ ಭಯ ದೃಷ್ಟಿ ಸರ್ವಸಿದ್ಧಾಂತರ ಅಂತಾರೆ.
ಹಾ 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 ಹ್ಮ್
16 ಶತಮಾನದಲ್ಲಿ ಈ ಗುಹೆದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು 12 ವರ್ಷ ತಪಸ್ ಮಾಡಿ ತಪಸ್ಸಿಗೆ ಮೆಚ್ಚಿ ಶ್ರೀ ಪಂಚಮುಖಿ ಪ್ರಾಣದೇವರ, ಕೊಲ್ಲಾಪುರ ಮಹಾಲಕ್ಷ್ಮಿ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಇವರೆಲ್ಲರ ದರ್ಶನ ತೆಗೆದುಕೊಂಡು ಮಂತ್ರಾಲಯಕ್ಕೆ ಹೋಗಿ ಜೀವ ಸಮಾಧಿ ಆಗಿದ್ದಾರೆ.
ಹಾ
ರಾಘವೇಂದ್ರ ಸ್ವಾಮಿ 12 ವರ್ಷ ತಪಸ್ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಜೀವ ಸಮಾಧಿ ಆಗಿದ್ದಾರೆ.
ಹಾ ಹಾ ಇನ್ನೇನಿದ್ರೆ ಹೇಳಿ ಮಾಹಿತಿ.
ಅಷ್ಟೇ, ಧನ್ಯವಾದ.
ನೋಡಿ, ಈ ಪ್ರಕಾರವಾಗಿ ಇಲ್ಲಿನ ಪಾದಗಳ ಬಗ್ಗೆ ಮಾಹಿತಿ ನೀಡಿದ್ರು. ಧನ್ಯವಾದ ಗುರುವೆ.
ಧನ್ಯವಾದಗಳು.
ನೋಡಿ, ಪಂಚಮುಖಿ ಆಂಜನೇಯನ ಬಗ್ಗೆ ಚರಿತ್ರೆ ನೋಡಿಸುವಾಗ್ಲೇ ಹೆಚ್ಚು ಕಮ್ಮಿ 5-6 ಮಾರುತಿಗಳ ಎಂಟ್ರಿ ಆಯ್ತು. ಆಂಜನೇಯನ ಎಂಟ್ರಿ ನೋಡ್ರಿ ಹೆಂಗಿದೆ, ಸೀರಿಯಸ್ ಆಗಿ. ಮಾಸ ಕುಡಿತಾ ಇದಾರೆ ನೋಡ್ರಿ, ಪಾಪ ನೀರಿಲ್ಲ ಹಾಗಾಗಿ. ಇಲ್ಲೊಬ್ರು ಬಂದ್ರು. ಅಯ್ಯೋ ಅಯ್ಯೋ, ಓ ಫುಲ್ ಟೀಮೇ ಬಂದ್ಬಿಡ್ತು. ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ. ಹ್ಮ್ ಹ್ಮ್ ಹಾ ಯಾವ್ದು ನಿಮ್ಮದ್ನ? ನಿಮ್ಗೂ ಯೋಗ ಬಂತು ಬಿಡಿ ಹಂಗಾರೆ.
ಮಹಾಪೂಜೆ ನಂತರ ಯಾವುದೇ ತರದ ಇಲ್ಲ, ದರ್ಶನ ಮತ್ತು ಮಂಗಳಾರತಿ ಮಾತ್ರ ಇರುತ್ತದೆ. ಮಹಾಪೂಜೆ ಸೇವೆಗಳನ್ನು ದರ್ಶನ ಮತ್ತು ಗರ್ಭಗುಡಿಯಲ್ಲಿ ಮಾತ್ರ. ಜೈ ಶ್ರೀರಾಮ್. Om ಮಣಿಮಚ್ಚಾಸ್ತ್ರ ವಿದ್ವಾಂಸಂ ಮಣಿಮಾದರ್ಶ ವಿದ್ಯಗಂಗಾಧರಪುರಾದೇಶಂ ಭಾರತೇಶಂ ಅಹಂ ಭಜ. ಪ್ರಥಮಂ ನಾಮೋದಿತೇವಜಃ ಪೂರ್ಣ ಪ್ರಜ್ಞದುತೆ ಧರ್ಮ ಸಾಧಕಾಂ ಪಂಚಮುಖಿ ಶ್ರೀ ಆಂಜನೇಯ ವರದ ಗೋವಿಂದ ಗೋವಿಂದ. ಬನ್ನಿ, ಹಾಗೆ ಮುಂದೆ ಬನ್ನಿ, ಬನ್ನಿ, ಹಾಗೆ ಮುಂದೆ ಬನ್ನಿ. ಪೂರ್ಣ ಪ್ರಜ್ಞದುತೆ ಧರ್ಮ ಸಾಧಕ ಪಂಚಮುಖಿ ಶ್ರೀ ಆಂಜನೇಯ ವರದ ಗೋವಿಂದ ಗೋವಿಂದ.
ಇಲ್ಲಿನ ಮೂಲ ಅರ್ಚಕರು ಪ್ರಾಣದೇವರ ಅರ್ಚಕರ ಒಂದು ಇತಿಹಾಸನ, ಇಲ್ಲಿನ ವಿಚಾರಗಳನ್ನ ತಿಳಿಯುವ ಒಂದು ಸಮಯ. ಗುರುಗಳೇ ನಮಸ್ಕಾರ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ, ಇಲ್ಲಿ
ಇಲ್ಲಿನ ಮೂಲ ಅರ್ಚಕರು ಮತ್ತೆ ತಮ್ಮ ಹೆಸರು ಎಲ್ಲ ತಿಳಿಸಿ.
ಇಲ್ಲಿನ ಇತಿಹಾಸ ಹೇಳ್ತಾರೆ ನೋಡಿ. ಚಿಕ್ಕದಾಗಿ ಬೃಂದಾವನ ಕಾಣಿಸೋ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳವರು 12 ವರ್ಷ ಕಾಲ ತಪಸ್ಸೆ ಮಾಡಿದ್ದಾರೆ. ಆ ತಪಸ್ಸಿಗೆ ಮೆಚ್ಚಿ ಪಂಚಮುಖಿ ಆಂಜನೇಯ ಸ್ವಾಮಿ ಕಲ್ಲಿನಲ್ಲಿ ಒಡಮೂಡಿದ್ದಾರೆ. 5 ಅವತಾರಗಳಲ್ಲಿ ಸ್ವಾಮಿಗೆ ಕವಚಾಲಂಕಾರ ಮಾಡಿರುತ್ತಾರೆ. ಮಧ್ಯದಲ್ಲಿ ಆಂಜನೇಯ, ನರಸಿಂಹ, ಗರುಡ, ಹಯಗ್ರೀವ, ವರಾಹ ಇವರೇ ಪಂಚಮುಖಿ ಪ್ರಾಣದೇವರು. ಪೂರ್ತಿ ಮೇಲೆ ವೆಂಕಟರಮಣ, ಮಹಾಲಕ್ಷ್ಮಿ ಅವರೂ ದರ್ಶನ ಕೊಟ್ಟಿದ್ದಾರೆ ಗುರುಗಳಿಗೆ, ರಾಘವೇಂದ್ರ ಸ್ವಾಮಿಗಳವರಿಗೆ. ಇವರು ದರ್ಶನ ನಂತರ ಮಂತ್ರಾಲಯಕ್ಕೆ ಹೋಗಿ ವೃಂದಾವನಸ್ಥರಾಗಿದ್ದಾರೆ ಗುರುಗಳು ರಾಘವೇಂದ್ರ ಸ್ವಾಮಿಗಳವರು. ಇಲ್ಲಿನ ಮೂಲ ಅರ್ಚಕರು ಅನಂತಾಚಾರ್ಯವರು, ಅಂದ್ರೆ ರಾಘವೇಂದ್ರ ಸ್ವಾಮಿಯ ಸಮಕಾಲಿಕರು. ರುದ್ರದೇವರನ್ನ, ಶೇಷದೇವರನ್ನ, ವಿನಾಯಕನ ಹಾಗೂ ವೃಂದಾವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಗುರುಗಳು ವೃಂದಾವನ ನಂತರದಲ್ಲಿ. ಇವಾಗಿನ ಮೂಲ ಅರ್ಚಕರು ಶ್ಯಾಮಾಚಾರ್, ಅನಂತಾಚಾರ್, ಗುರುಭೀಮಾಚಾರ್, ಭಾರತೀಶಾಚಾರ್ ಅವರು ಈ ಸೇವಾ ಸಮಿತಿಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಪಂಚಮುಖಿ ಮತ್ತು ಗ್ರಾಮ ದೇವತೆ ಎರಕಲಾಂಬ ಮೂಲ ಅರ್ಚಕರು. ಇಲ್ಲಿ ನೋಡುವಂತ ಸ್ಥಳಗಳೆಂದರೆ ಪಂಚಮುಖಿ ಆಂಜನೇಯ ಸ್ವಾಮಿಯ ಪಾದರಕ್ಷೆಗಳು, ಅನಂತಾಚಾರ್ ಮೂಲ ಅರ್ಚಕರು ಪ್ರವೇಶ ಆಗಿರುವಂತಹ ಗುಂಡು, ಕಲ್ಲಿನ ಪಾದಗಳು, ಪುಷ್ಪಕ ವಿಮಾನ, ಬೆಡ್ ಅಂಡ್ ಪಿಲ್ಲೋ, ಗ್ರಾಮ ದೇವತೆಯ ಎರಕಲಾಂಬ ಗುಡಿ ಇಲ್ಲಿ ನೋಡುವಂತ ಸ್ಥಳಗಳು. ಜೈ ಶ್ರೀರಾಮ್.
ಜನರು ಯಾವ ರೀತಿ ಎಲ್ಲ ಒಳಿತು ಕಾಣ್ತಾ ಇದಾರೆ ಈ ಜಾಗಕ್ಕೆ ಬಂದ ನಂತರ?
ಇಲ್ಲಿ ರಾಮದೇವರು ತಿರುಗಾಡಿದಂತ ಸ್ಥಳ, ಅದಕ್ಕಾಗಿ ರಾಯರು ಇಲ್ಲಿ ತಪಸ್ಸೆ ಮಾಡಿರೋದು, ಅವರಿಗೆ ಕಲ್ಲಿನಲ್ಲಿ ದರ್ಶನ ಕೊಟ್ಟಿರೋದು. ಅವರು ಎಲ್ಲಾ ಜನರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ಈಗಾಗಲೇ ಕಣ್ಣು ಇಲ್ಲಾರ್ದವ್ರಿಗೆ ಕಣ್ಣು ಆಗಿದೆ, ಮಕ್ಕಳು ಅಂತ ಇತಿಹಾಸಗಳು ತುಂಬಾ ಇದೆ.
ಈಗಾಗಲೇ ಆ ಶ್ರೀರಾಮನವಮಿಗೆ ಮಹಾರಥೋತ್ಸವ ವಿಜೃಂಭಣೆಯಿಂದ ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಆಚರಿಸಿದರು. ಪ್ರತಿ ಅಮಾವಾಸ್ಯೆಗೆ ರಥೋತ್ಸವ ಆಗುತ್ತೆ. ಹುಣ್ಣಿಮೆ ಮತ್ತು ಸತ್ಯನಾರಾಯಣ ಪೂಜೆ ಆಗುತ್ತೆ. ಹುಣ್ಣಿಮೆ ದಿವಸದಲ್ಲಿ ನಿತ್ಯ ಪೂಜೆ ಇರುತ್ತೆ. ಏಕಾದಶಿ ಮಾತ್ರ ಯಾವುದೇ ತರದ ಪೂಜೆ ಇರುವುದಿಲ್ಲ. ಜೈ ಶ್ರೀರಾಮ್. ಮಣಿಮಚ್ಛಾಸ್ತ್ರ ಧಾನದಾಳಪುರಾಧೀಶಂ ಭಾರತೀಶಂ ಅಹಂ ಭಜೆ. ಏಕಾದಶಿ ನಿಜ ರೂಪ ದರ್ಶನ. ಅಮಾವಾಸ್ಯೆ ಸಂಜೆ 5ರಿಂದ 6 ಗಂಟೆವರೆಗೂ ಆ ರಥೋತ್ಸವ ಆಗುತ್ತೆ. ಆ ಹುಣ್ಣಿಮೆ ದಿವಸ ಹೋಮ ಮತ್ತು ಸತ್ಯನಾರಾಯಣ ಪೂಜೆ ಇರುತ್ತೆ. ಆ ನಿತ್ಯ ಅಭಿಷೇಕಗಳು ಇರುತ್ತೆ. ಮಹಾಪೂಜೆ ನಂತರ ಯಾವುದೂ ತರದ ಸೇವೆಗಳು ಇರೋದಿಲ್ಲ. ದರ್ಶನ ಮಂಗಳಾರತಿ ಇರುತ್ತದೆ. ಜೈ ಶ್ರೀರಾಮ್. ಪಂಚಮುಖಿ ಕೃಪಕಟಾಕ್ಷ ಸಿದ್ಧಿರಸ್ತು.
ಗುರುಗಳೇ, ಇಲ್ಲಿನ ಸಂಪರ್ಕ ಮಾಡ್ಬೇಕಂದ್ರೆ, ಇಲ್ಲಿನ ಮಾಹಿತಿ ತಿಳಿಬೇಕಂದ್ರೆ ನಂಬರ್ ಯಾವ್ದಾರ ಹೇಳ್ಬೋದಾ? ಕಚೇರಿ ನಂಬರ್?
ಕಚೇರಿ ನಂಬರ್ ಇಲ್ಲ, ಅರ್ಚಕರ ನಂಬರ್ ಇದೆ.
ಹೇಳ್ಬೋದು, ಹೇಳ್ಬೋದು.
9972161392. ಶ್ಯಾಮಾಚಾರ್ ಇಲ್ಲಿನ ಮೂಲ ಅರ್ಚಕರು.
ಕನ್ನಡದಲ್ಲಿ ಒಮ್ಮೆ 99 972 16 ಅಲ್ವಾ?
72 161392.
99721613
392.
392.
ಸಂಪರ್ಕಿಸಬಹುದು.
ಆಗ್ಬೋದು ಗುರುಗಳೇ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಇದು ಈಗಾಗಲೇ ಪೂಜೆ ಆಗಿದೆ.
ಪೂಜೆ ಆಗಿರೋ ಸರ್.
ಎಷ್ಟು ಗದೆ? ಎಷ್ಟು
ಗದೆ 20, ತಾಯ್ತ 40 ರೂಪಾಯಿ.
ಇದು ಕಟ್ಟೋದ್ರಿಂದ
ಸರ್ ಭಯ, ಭೀತಿ, ದೃಷ್ಟಿ ಪರಿಹಾರಕ್ಕಾಗಿ ಗರ್ಭಗುಡಿಯಲ್ಲಿ ಪೂಜೆ ಆಗಿರ್ತಾರೆ.
ಎಲ್ಲ ಪರಿಹಾರ ಆಗುತ್ತೆ. ಆಯ್ತು. ಹಾ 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 ಆಗ್ಬೋದು.
ಯೂಟ್ಯೂಬ್ ಅಲ್ಲಿ ಇರುತ್ತಲ್ಲ?
ಹಾ, ಎಲ್ಲ ಕಡೆ ಇದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮು, ಯೂಟ್ಯೂಬ್.
ಮಾತ್ರ ದೊರೆಯುತ್ತವೆ. ಪಂಚಮುಖಿ ಯಂತ್ರ. ಬೀಜ ಅಕ್ಷರ.